ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಯ ಪಠತಿ ಲಿಖತಿ ಪಶ್ಯತಿ ಪರಿಪೃಚ್ಛತಿ ಪಂಡಿತಾನ್ ಉಪಶ್ರಯತಿ ತಸ್ಯ ದಿವಾಕರ ಕಿರಣೈಹಿ ನಳಿನಿ ದಲಂ ಇವ ವಿಸ್ತಾರಿತ ಬುದ್ಧಿಃ. ಈ Subhashita ತಾತ್ಪರ್ಯ ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ, ಯಾರು ಓದುತ್ತಾನೋ, ಬರೆಯುತ್ತಾನೋ, ಸುತ್ತಲಿನ ಪ್ರಪಂಚವನ್ನು ಅವಲೋಕಿಸುತ್ತಾನೋ, ಪ್ರಶ್ನಿಸುತ್ತಾನೋ, ತಿಳಿದವರನ್ನು ಆಶ್ರಯಿಸುತ್ತಾನೋ ಆತನ ಬುದ್ಧಿಯು ಸೂರ್ಯನ ಕಿರಣಗಳಿಂದ ಕಮಲವು ಅರಳುವಂತೆ ವಿಕಾಸ ಹೊಂದುತ್ತದೆ. ಈಗ ಸೌರಶಕ್ತಿಯಿಂದ ತಯಾರಾದ ಒಂದು ವಾಹನದ ಕಥೆ ಕೇಳೋಣ ಬನ್ನಿ.
ಇದು ಸುಮಾರು ವರ್ಷದ ಹಿಂದೆ ಆಸ್ಟ್ರೇಲಿಯಾದಲ್ಲಿ ನಡೆದಿದ್ದ ಕಥೆ. ಇಬ್ಬರು ಯುವಕರು ಒಂದು ಹೊಸ ಪ್ರಯೋಗ ಸಾಹಸ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ರು. ಆಗಿನ್ನೂ Solar energy ಈಗಿನಷ್ಟು ಫೇಮಸ್ ಆಗಿರಲಿಲ್ಲ. ಹಾಗಾಗಿ ಇವರಿಬ್ರು ಸೋಲಾರ್ ಎನರ್ಜಿಯಿಂದನೇ ಓಡೋ ಒಂದು ಕಾರ್ನ ರೆಡಿ ಮಾಡಿ ಆಸ್ಟ್ರೇಲಿಯಾದ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಅದರಲ್ಲೇ ಟ್ರಿಪ್ ಮಾಡಬೇಕು ಅಂತ ಇಬ್ಬರು ಸೇರಿ ಒಂದು solar car ಕೂಡ ರೆಡಿ ಮಾಡಿದ್ರು. ಆದರೆ ಈ solar car ಎಷ್ಟು ಸಿಂಪಲ್ ಆಗಿತ್ತು ಅಂದರೆ ನೋಡ್ದವ್ರಿಗೆಲ್ಲ ಒಳ್ಳೆ ಮಕ್ಕಳ ಆಟಿಕೆ ಕಾರ್ ಥರನೇ ಕಾಣಿಸ್ತಾ ಇತ್ತು. ದೋಣಿ ಥರದ್ದು ಒಂದು ಶೇಪಿನ ಫ್ರೇಮ್, ಅದಕ್ಕೆ ಸೈಕಲ್ಲಿನ ಚಕ್ರ ಥರನೇ ನಾಲ್ಕು ವೀಲು, ಒಳಗಡೆ ಎರಡು ಜನ ಕೂತ್ಕೊಳ್ಳೋಕೆ ಸೀಟ್, ಹಾಗೆ ತಲೆ ಮೇಲೆ ದೊಡ್ಡ ಚಪ್ಪರ ಥರ ಅಗಲವಾಗಿರೋ ರೂಫ್. ಇಷ್ಟೇ. ರೆಗ್ಯುಲರ್ ಕಾರ್ ಇರುತ್ತಲ್ಲ, ಅದಕ್ಕಿರೋ ಎಂಜಿನ್ ಆಗಲಿ ಬೇರೆ ಬೇರೆ ಕಾಂಪ್ಲಿಕೇಟೆಡ್ ಮಷಿನ್ ಆಗಲಿ ಏನೂ ಇಲ್ಲ. ಇಂಥ ಕಾರಲ್ಲಿ ಆಸ್ಟ್ರೇಲಿಯಾದ ಒಂದು ತುದಿಯಿಂದ ಇನ್ನೊಂದು ತುದಿಯವರೆಗೆ ಅಂದರೆ ನಾಲ್ಕು ಸಾವಿರ ಕಿಲೋಮೀಟರು ಈ ಕಾರಲ್ಲಿ ಹೋಗ್ಬೋದು ಅಂತಂದರೆ ಯಾರು ನಂಬ್ತಾನೆ ಇರಲಿಲ್ಲ. ಅಷ್ಟು ದೂರ ಹೋಗಲಿ, ಈ ರೋಡಿಂದ ಪಕ್ಕದ ರೋಡಿಗೆ ಅದರಲ್ಲಿ ಹೋಗ್ಬೋದು ಅಂತನೂ ಗೊತ್ತು ಅನಿಸ್ತಾ ಇರಲಿಲ್ಲ. ಈ ಕಾರಿನ ಸ್ಪೆಷಾಲಿಟಿ ಅದನ್ನ ನೋಡಿದವ್ರಿಗೆ ಗೊತ್ತಾಗೋ ಥರ ಇರಲಿಲ್ಲ. ಈ ಪೆಟ್ರೋಲ್ ಡೀಸೆಲ್ ಬದಲು ಸೋಲಾರ್ ಎನರ್ಜಿನೇ ಯೂಸ್ ಮಾಡಿಕೊಂಡು ಓಡೋ ಈ ಕಾರು ಏನು ಸೌಂಡ್ ಮಾಡದೆ ನಿಶ್ಶಬ್ದವಾಗಿ ಹೋಗ್ತಾ ಇದ್ದಿದ್ದಕ್ಕೆ ಕ್ವಯಟ್ ಅಚೀವರ್ ಅಂತ ಬೇರೆ ಇದಕ್ಕೆ ಹೆಸರು ಕೊಟ್ಟಿದ್ರು.
ಇದು ಹೊಸ ಪ್ರಯೋಗ ಅಷ್ಟೇ ಅಲ್ಲ, ಒಂದು ದೊಡ್ಡ ಸಾಹಸ ಕೂಡ ಹೌದಾಗಿತ್ತು. ಯಾಕೆ ಅಂದರೆ ಇವ್ರ ಮುಂದೆ ಎಷ್ಟೊಂದು ಚಾಲೆಂಜ್ ಇತ್ತು. ಆ ಕಾಲದಲ್ಲಿ ಸೋಲಾರ್ ಪ್ಯಾನೆಲ್ಗಳನ್ನ ತಯಾರಿಸೋ ಟೆಕ್ನಾಲಜಿ ಈಗಿನಷ್ಟು ಮುಂದುವರೆದಿರಲಿಲ್ಲ. ಹಾಗಾಗಿ ಇವರಿಗೆ ಬೇಕಾಗೋಷ್ಟು ಕ್ವಾಂಟಿಟಿನಲ್ಲಿ ಯಾರೂ ತಯಾರಿಸ್ತಾನೆ ಇರಲಿಲ್ಲ. ಹಾಗಾಗಿ ಇದು ದುಬಾರಿ, ಅಂದರೆ ತುಂಬ ಕಾಸ್ಟ್ಲಿ ಆಗಿತ್ತು. ಅಲ್ಲದೆ ಸೀದಾ ಸಾದಾ ಪೆಟ್ರೋಲ್ ಡೀಸೆಲ್ ಕಾರ್ ಥರ ಅಲ್ಲ ಇದು. ಒಂದ್ಸಲ ಟ್ಯಾಂಕ್ ಫಿಲ್ ಮಾಡಿದರೆ ಆಯಿತು, ಇನ್ನು ಓಡಿಸ್ಕೊಂಡು ಹೋಗೋದು ಅಷ್ಟೇ ಅನ್ನೋ ಥರ. ಈ ಕಾರ್ನ ಓಡಿಸೋ ಟೈಮಲ್ಲಿ ಬಿಸಿಲು ಇರಲೇಬೇಕು. ಮೋಡ ಇದ್ದರೆ, ಮಳೆ ಬಂದರೆ ಅಂತೂ ಓಡೋದೇ ಇಲ್ಲ. ರಾತ್ರಿ ಟೈಮಲ್ಲಿ ಸೂರ್ಯ ಇರಲ್ವಲ್ಲ, ಹಾಗಾಗಿ ಓಡ್ಸೋಕ್ಕಂತೂ ಆಗೋದೇ ಇಲ್ಲ. ಅದಲ್ಲದೆ ಆಸ್ಟ್ರೇಲಿಯಾ ಮೊದಲೇ ಧೂಳೆಲ್ಲ ಬರೋ ಬಿರುಗಾಳಿಗೆ ಫೇಮಸ್ಸು. ಅಂಥ ಬಿರುಗಾಳಿ ಅಥವಾ ಚಂಡಮಾರುತ ಏನಾದರೂ ಇವ್ರಿಗೆ ಸಿಕ್ಬಿಟ್ರೆ ಇವರು ಇವ್ರ ಕಾರ್ನ ಕಿಲೋಮೀಟ್ರ್ಗಳಷ್ಟು ದೂರದಲ್ಲಿ ಎಸೆದು ಬಿಡ್ಬೋದಿತ್ತು. ಹೀಗೆ ಇಷ್ಟೊಂದೆಲ್ಲ ಚಾಲೆಂಜ್ ಇವ್ರ ಮುಂದೆ ಇದ್ದರೂ ಇವ್ರಿಗೆ ಮಾತ್ರ ತುಂಬ ಉತ್ಸಾಹ. ಇವ್ರ ಗುರಿ ಏನು ಅಂದರೆ ಬರೀ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಹೋಗೋದಷ್ಟೇ ಅಲ್ಲ, ಒಂದು ರೆಕಾರ್ಡ್ನ ಮುರಿಬೇಕು ಅಂತ ಬೇರೆ. ಏನಪ್ಪ ಅದು ಅಂತಂದರೆ, ಮೊದಲನೇ ಸಲ ಪೆಟ್ರೋಲ್ ಕಾರ್ ಬಂದಾಗ ಬರ್ಟಲ್ಸ್ ಅನ್ನೋನು ಇಪ್ಪತ್ತೆಂಟು ದಿನದಲ್ಲಿ ಆಸ್ಟ್ರೇಲಿಯಾದ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಟ್ರಿಪ್ ಮಾಡಿದ್ದ. ಇವ್ರ ಗುರಿ ಸೋಲಾರ್ ಎನರ್ಜಿಯಿಂದ ಮಾಡಿದ ಕಾರ್ನಲ್ಲಿ ಆ ದಾಖಲೆನ ಮುರಿಬೇಕು ಅಂತ. ಸರಿ, ಇದಿಷ್ಟೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಅಂತೂ ಇಂತೂ ಡಿಸೆಂಬರ್ ಹತ್ತನೇ ತಾರೀಕಿನ ದಿನ ಆಸ್ಟ್ರೇಲಿಯಾದ ಪರ್ತ್ ಸಿಟಿಯಿಂದ ಹೊರಟ ಅವ್ರಿಗೆ ಸಪೋರ್ಟ್ ಮಾಡೋಕೆ ತುಂಬ ಜನ. ಇವ್ರ ಈ ಕಾರಿನ ಬಗ್ಗೆ, ಹೊಸ ಪ್ರಯೋಗದ ಬಗ್ಗೆ ಎಲ್ಲ ಕೇಳಿದ ಜನರಿಗೆ ಇವರಿಗೆ ಸಪೋರ್ಟ್ ಮಾಡಬೇಕು ಅಂತನ್ಸಿ ಇವ್ರು ಹೋಗೋ ರೋಡನ್ನ ಅಕ್ಕ ಪಕ್ಕ ಎಲ್ಲ ನಿಂತ್ಕೊಂಡು all the best, all the best ಅಂತೆಲ್ಲ ವೇವ್ ಮಾಡಿ ಇವ್ರನ್ನ ಕಳಿಸ್ಕೊಟ್ರು. ಆದರೆ ಅಲ್ಲಿದ್ದ ಯಾರಿಗೂ ಇದು ಪರ್ತ್ ಸಿಟಿ ಹೊರಗಡೆ ಇರೋ ಗ್ರೀನ್ ಮೌಂಟ್ ಬೆಟ್ಟನ ಹತ್ಬೋದು ಅನ್ನೋದ್ರ ಬಗ್ಗೆ ನಂಬಿಕೆನೇ ಇಲ್ಲ. ಆದರೆ ಗಂಟೆಗೆ ಇಪ್ಪತ್ತೈದು ಕಿಲೋಮೀಟರ್ ಸ್ಪೀಡಲ್ಲಿ ಆಮೆ ಥರ ನಿಧಾನಕ್ಕೆ ಈ ಕ್ವೈಟ್ ಅಚೀವರ್ ಆ ಗುಡ್ಡನ ಹತ್ತಿ ಇಳದೇ ಬಿಡ್ತು. ಈ ಥರ ಬೆಟ್ಟ ಹತ್ಬಿಟ್ಟು ಮರಳುಗಾಡನ್ನೆಲ್ಲ ಕ್ರಾಸ್ ಮಾಡಿ ಸುಮಾರು ಸಿಟಿನೂ ಕ್ರಾಸ್ ಮಾಡಿ ಇನ್ನೇನು ಆಸ್ಟ್ರೇಲಿಯಾದ ಇನ್ನೊಂದು ತುದಿಗೆ ಬಂದೇ ಬಿಡ್ತು ಕ್ವೈಟ್ ಅಚೀವರ್ ಅನ್ನೋ ಹಂತ ಬಂತು. ಆದರೆ ಅದನ್ನ ರೀಚ್ ಆಗೋಕ್ಕೂ ಮುಂಚೆ ಇವ್ರಿಗೆ ಇದ್ದಿದ್ದು ಒಂದೇ ಒಂದು ಆಬ್ಸ್ಟೆಕಲ್ ಅಂದರೆ ವಿಕ್ಟೋರಿಯಾ ಮೌಂಟೇನ್. ಇದು ಆಸ್ಟ್ರೇಲಿಯಾದ ದೊಡ್ಡ ಪರ್ವತ ಶ್ರೇಣಿಗಳಲ್ಲೊಂದು.
ಅದನ್ನು ಹತ್ತುತ್ತಾ ಇಲ್ವಾ ಅಂತ ಎಲ್ಲರೂ ಯೋಚನೆ ಮಾಡ್ತಾ ಇರೋ ಹಾಗೆ ನಿಧಾನಕ್ಕೆ ಸೌಂಡ್ ಮಾಡದೆ ಈ ಕ್ವಯಟ್ ಅಚೀವರ್ ಆ ಬೆಟ್ಟನು ಹತ್ತಿ ಇಳಿದು ಅದ್ರ ಗುರಿನ ತಲುಪೇ ಬಿಡ್ತು. ಅದು ಇಪ್ಪತ್ತು ದಿನದಲ್ಲಿ. ನೋಡೋಕೆ ವಿಚಿತ್ರ ಶೇಪಲ್ಲಿದ್ದು ಅಷ್ಟೇನು ಸ್ಪೆಷಲ್ ಆಗಿಲ್ವಲ್ಲ ಅಂತ ಅನ್ನೋ ಥರ ಇದ್ದ ಈ quiet achiever car petrol car ದಾಖಲೆಯನ್ನು ಮುರಿದು ಕ್ವಯಟ್ ಆಗಿ ಗುರಿನ ಅಚೀವ್ ಮಾಡೇ ಬಿಡ್ತು. ಈ ಥರ ಸೋಲಾರ್ ಕಾರ್ನ ರೆಡಿ ಮಾಡಿದ ಯುವಕರ ಹೆಸರು ಥಾಲ್ಸ್ಟ್ರಪ್ ಮತ್ತು ಪರ್ಕಿನ್ಸ್ ಅಂತ. ಇದು ನಡೆದಿದ್ದು ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿನಲ್ಲಿ. ಹೀಗೆ ಇಬ್ಬರು ಯುವಕರ ಧೈರ್ಯದಿಂದ ಉತ್ಸಾಹದಿಂದ ಶುರುವಾದ ಈ ಪ್ರಯೋಗ ಮುಂದೆ ಸೋಲಾರ್ ಪವರಿಂದ ಓಡೋ ಕಾರ್ಗಳ ವರ್ಲ್ಡ್ ಚಾಂಪಿಯನ್ಶಿಪ್ ರೇಸ್ ಶುರು ಆಗೋಕೆ ಕಾರಣ ಆಯಿತು. ಈಗ ಈ ಕ್ವಯಟ್ ಅಚೀವರ್ ಆಸ್ಟ್ರೇಲಿಯಾದ ಕ್ಯಾನ್ಬೆರಾದಲ್ಲಿರೋ ನ್ಯಾಷನಲ್ ಮ್ಯೂಸಿಯಂ ಆಫ್ ಆಸ್ಟ್ರೇಲಿಯಾದಲ್ಲಿ ಪ್ರದರ್ಶನಕ್ಕೆ ಇದೆ. ಈಗ ಮೊದಲನೇ ಸೋಲಾರ್ ಕಾರ್ನ ಬಗ್ಗೆ ಕೇಳಿದ್ರಿ. ಸೋಲಾರ್ ಎನರ್ಜಿಗಳ ಬಗ್ಗೆ ಸೋಲಾರ್ ಎನರ್ಜಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋಣ ಇವತ್ತು, ಬನ್ನಿ.
ಅಕ್ಕ, ಈ ಕಥೆಯಲ್ಲಿ ಸೋಲಾರ್ ಎನರ್ಜಿಯಿಂದ ಕಾರ್ ಓಡುತ್ತೆ ಅಂತ ಇತ್ತು. ಸೋಲಾರ್ ಎನರ್ಜಿ ಅಂದ್ರೆ ಏನು?
ಸೂರ್ಯನಿಂದ ಬರೋ ಬೆಳಕು ಅಥವಾ ಹೀಟ್ ಅಂದರೆ ಶಾಖನ ಟೆಕ್ನಾಲಜಿ ಬಳಸಿ ಬೇರೆ ಬೇರೆ ಉಪಯೋಗಕ್ಕೆ ಬೇಕಾದ ಹಾಗೆ ಕನ್ವರ್ಟ್ ಮಾಡ್ಕೊಳ್ಳೋದೇ ಸೋಲಾರ್ ಎನರ್ಜಿ. ಇವಾಗ ನೀನು ನೆನ್ಪು ಮಾಡ್ಕೊ, ನಮ್ಮನೇಲೆಲ್ಲಾದರೂ ಸೋಲಾರ್ ಎನರ್ಜಿ ಯೂಸ್ ಮಾಡ್ತೀವಾ ಅಂತ.
ಹ್ಮ್ ನಮ್ಮನೇಲಿ ವಾಟರ್ ಹೀಟರ್ ಇದೆಯಲ್ಲ, ಅದು?
ವೆರಿ ಗುಡ್ ಅನ್ವಿ, ಸರಿಯಾಗಿ ಹೇಳಿದೆ. ನಮ್ಮನೆ ಟೆರೆಸ್ ಮೇಲೆ ಫಿಕ್ಸ್ ಮಾಡಿದಾರಲ್ವಾ ಸೋಲಾರ್ ಪ್ಯಾನೆಲ್ಸ್, ಅದರ ಸಹಾಯದಿಂದ ವಾಟರ್ ಹೀಟರ್ ವರ್ಕ್ ಆಗತ್ತೆ. ಸೂರ್ಯನ ಎನರ್ಜಿನ ಕನ್ವರ್ಟ್ ಮಾಡೋಕಿರೋದು ಸೋಲಾರ್ ಪ್ಯಾನೆಲ್ಸ್. ಸೂರ್ಯನ ಶಕ್ತಿನ ಎರಡು ಥರ ಎನರ್ಜಿಗೆ ಕನ್ವರ್ಟ್ ಮಾಡ್ಬೋದು. ಒಂದು ಥರ್ಮಲ್ ಎನರ್ಜಿಗೆ ಕನ್ವರ್ಟ್ ಮಾಡಿ ಈ ವಾಟರ್ ಹೀಟರ್, ಸೋಲಾರ್ ಕುಕ್ಕರ್ ಈ ಥರದಕ್ಕೆ ಯೂಸ್ ಮಾಡೋದು. ಇನ್ನೊಂದು ಸೋಲಾರ್ ಎನರ್ಜಿನ ವಿದ್ಯುತ್ ಶಕ್ತಿಯಾಗಿ ಕನ್ವರ್ಟ್ ಮಾಡಿ ಬಳಸೋದು. Solar lights, solar turbine, calculators ಎಲ್ಲ ಇದರಿಂದನೇ ವರ್ಕ್ ಆಗುತ್ತೆ. ಕಥೆಯಲ್ಲಿ ಕೇಳಿದೆ ಅಲ್ವಾ ಕಾರ್, ಅದು ಕೂಡ ಹೀಗೆ ವರ್ಕ್ ಆಗ್ತಾ ಇತ್ತು.
ಓ ಅಕ್ಕ, ಇಂಡಿಯಾದಲ್ಲಿ ಸೋಲಾರ್ ಎನರ್ಜಿಯಿಂದ ಕರೆಂಟ್ ಮಾಡ್ತಾರಾ?
ಜಗತ್ತಿನಲ್ಲೇ ಅತೀ ದೊಡ್ಡ ಸೋಲಾರ್ ಪಾರ್ಕ್ ಇರೋದು ನಮ್ಮ ದೇಶದಲ್ಲೇ, ಗೊತ್ತಾ? ರಾಜಸ್ಥಾನದಲ್ಲಿ ಭದ್ಲಾ ಸೋಲಾರ್ ಪಾರ್ಕ್ ಅಂತ ಇದೆ. ಅಲ್ಲಿ ತುಂಬ ದೊಡ್ಡ ಜಾಗದಲ್ಲಿ ಸೋಲಾರ್ ಪ್ಯಾನೆಲ್ಗಳನ್ನ ಹಾಕಿ ವಿದ್ಯುತ್ ಶಕ್ತಿ ತಯಾರು ಮಾಡ್ತಾರೆ.
ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಸೋಲಾರಿಂದ ವಿದ್ಯುತ್ ತಯಾರಿಸೋದ್ರಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದೆ. ತುಮಕೂರಿನ ಪಾವಗಡದಲ್ಲಿ ಸೋಲಾರ್ ಪಾರ್ಕ್ ಅಥವಾ ಪಾವಗಡ ಶಕ್ತಿ ಸ್ಥಳ ಅಂತ ಇದೆ. ಅಲ್ಲಿ ಸುಮಾರು ಐವತ್ಮೂರು ಸ್ಕ್ವೇರ್ ಕಿಲೋಮೀಟರ್ ಜಾಗದಲ್ಲಿ ಹೀಗೆ ಸೋಲಾರ್ ಪ್ಯಾನೆಲ್ಸ್ಗಳನ್ನ ಹಾಕಿ ಪವರ್ ಜನ್ರೇಟ್ ಮಾಡ್ತಾರೆ.
ಅಬ್ಬಾ, ಅಷ್ಟು ದೊಡ್ಡ ಜಾಗನಾ?
ಹ್ಮ್ ಇದು ದೊಡ್ಡ ಪ್ರಮಾಣದಲ್ಲಿ ತಯಾರು ಮಾಡೋದಾಯಿತು. ಇದು ಬಿಟ್ಟು solar water heater, solar street lamps, solar lights ಮತ್ತು ಲ್ಯಾಂಪ್ಸ್, ಹೀಗೆ ಸೌರಶಕ್ತಿ ಅಂದರೆ ಸೋಲಾರ್ ಎನರ್ಜಿಯಿಂದ ನಡೆಯುವಂತಹ ಸುಮಾರು ವಸ್ತುಗಳನ್ನ ಜನರು ಬಳಸೋಕೆ ಶುರು ಮಾಡಿದ್ದಾರೆ. ಈ ಸೋಲಾರ್ ಎನರ್ಜಿನ ಬಳಸೋದ್ರ ಅತಿ ಮುಖ್ಯ ಕಾರಣ ಅಂದರೆ ಇದರಿಂದ ಪರಿಸರಕ್ಕೆ ಯಾವುದೇ ತೊಂದರೆ ಇಲ್ಲ, ಹೊಗೆ ಬರಲ್ಲ, ದೊಡ್ಡ ಸೌಂಡ್ ಬರಲ್ಲ. ಅಲ್ಲದೆ ಇದು ರಿನ್ಯೂವೇಬಲ್ ಎನರ್ಜಿ ಸೋರ್ಸ್ ಸಹ. ಅಂದರೆ ಬಳಸಿದ್ರೆ ಖರ್ಚಾಗ್ಬಿಡುತ್ತೆ ಅನ್ನೋ ಥರ ಅಲ್ಲ, ಬಳಸ್ತಾನೇ ಇರ್ಬೋದು.
ಹಾಗಿದ್ರೆ ಇದನ್ನೇ ಯಾಕೆ ಎಲ್ಲ ಕಡೆ ಯೂಸ್ ಮಾಡಲ್ಲ?
ಇದನ್ನು ಎಲ್ಲ ಕಡೆ ಬಳಸೋಕ್ಕೆ ಕೆಲವೊಂದು ತೊಂದರೆಗಳಿದೆ. ಒಂದು, ಇದಕ್ಕೆ ತುಂಬ ಸೂರ್ಯನ ಬೆಳಕು ಅಥವಾ ಬಿಸಿಲು ಬೇಕು, ಅದು ಎಲ್ಲ ಕಡೆ ಎಲ್ಲ ಟೈಮಲ್ಲಿ ಸಿಗಲ್ಲ. ಇನ್ನೊಂದು, ಇದನ್ನು ತಯಾರಿಸಿದ ನಂತರ ತುಂಬ ಟೈಮ್ ತನಕ ಸ್ಟೋರ್ ಮಾಡೋ ಟೆಕ್ನಾಲಜಿ ಇನ್ನೂ ಡೆವಲಪ್ ಮಾಡಿಲ್ಲ. ಮತ್ತು ಇದನ್ನು ತಯಾರಿಸೋಕೆ ತುಂಬ ಖರ್ಚಾಗತ್ತೆ. ಬೇರೆದಕ್ಕೆ ಅಂದರೆ ಕಲ್ಲಿದ್ದಲು, ತೈಲದಿಂದ ಪವರ್ ಪ್ರೊಡ್ಯೂಸ್ ಮಾಡೋದಕ್ಕಿಂತನೂ ಕಾಸ್ಟ್ಲಿ ಇದು. ಅದಕ್ಕೆ ಇದರ ಬಳಕೆ ಇಷ್ಟಕ್ಕೆ ಸೀಮಿತವಾಗಿದೆ. ಈ ಕ್ಷೇತ್ರದಲ್ಲಿ ಇನ್ನೂ ಸಂಶೋಧನೆಗಳು ನಡೀತಾ ಇದೆ. ಈಗಿರೋ ತೊಂದರೆಗಳನ್ನ ಸಾಲ್ವ್ ಮಾಡಿ ಹೇಗೆ ಇದನ್ನು ಇನ್ನೂ ವ್ಯಾಪಕವಾಗಿ ಬಳಸೋ ಥರ ಮಾಡ್ಬೋದು ಅನ್ನೋದ್ರ ಬಗ್ಗೆ.
ಓಹೋ, ಹಾಗಿದ್ರೆ ಮತ್ತೆ ಏನೇನು ಹೊಸಾದ್ ಕಂಡಿಡ್ದಿದ್ದಾರೆ?
ಇನ್ನು ಯಾವ್ದ್ಯಾವುದಕ್ಕೆಲ್ಲ ಸೋಲಾರ್ ಎನರ್ಜಿನ ಬಳಸ್ಬೋದು ಅನ್ನೋದ್ರ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ದಾರೆ. ಸೋಲಾರ್ ಪವರ್ ಇರೋ ಪೇಂಟ್ನ ತಯಾರು ಮಾಡಿದ್ದಾರೆ. ಮನೆ ಹೊರಗಡೆ ಅದನ್ನು ಪೇಂಟ್ ಮಾಡಿದಾಗ ಅದು ಸೋಲಾರ್ ಪ್ಯಾನಲ್ ಥರನೇ ಕೆಲಸ ಮಾಡುತ್ತೆ. ಸೋಲಾರ್ ಪವರ್ಡ್ ಪಾಟ್ ಅಂತ ಮಾಡಿದ್ದಾರೆ. ಅದರಲ್ಲಿ ಗಿಡ ಬೆಳೆಸ್ಬೋದು. ಡೇ ಟೈಮಲ್ಲಿ ಅದು ಸೋಲಾರ್ ಎನರ್ಜಿನ ಸ್ಟೋರ್ ಮಾಡಿ ರಾತ್ರಿ ಲೈಟ್ ಥರ ಕೆಲಸ ಮಾಡುತ್ತೆ. ಸೋಲಾರ್ ಎನರ್ಜಿಯಿಂದ ರನ್ ಆಗುವಂತಹ ವೈರ್ಲೆಸ್ ಸೋಲಾರ್ ಕ್ಯಾಮ್ರಾನ, ಲ್ಯಾಪ್ಟಾಪ್ನ ಸಹ ತಯಾರಿಸಿದ್ದಾರೆ. ಹೀಗೆ ಹಲವಾರು ಹೊಸ ಹೊಸ ಆವಿಷ್ಕಾರ ನಡೀತಾನೆ ಇದೆ. ಇದೆಲ್ಲ ತಯಾರಿಸೋಕೆ ಖರ್ಚು ಜಾಸ್ತಿ ಆಗೋದ್ರಿಂದ ಇನ್ನೂ ಬಳಕೆಗೆ ಬಂದಿಲ್ಲ. ಆದರೆ ಹೀಗೆ ಸ್ವಲ್ಪ ವರ್ಷದಲ್ಲಿ ಇದನ್ನು ಕಡಿಮೆ ಖರ್ಚಲ್ಲಿ ಹೇಗೆ ತಯಾರಿಸೋದು ಅಂತ ಕಂಡುಹಿಡಿಬೋದು. ಆಗ ಈ ಎನ್ವೈರ್ಮೆಂಟಲ್ ಫ್ರೆಂಡ್ಲಿ ಎನರ್ಜಿ ಮತ್ತು ಫೇಮಸ್ ಆಗುತ್ತೇನೋ. ಸರಿ, ಈಗ ಸೋಲಾರ್ ಎನರ್ಜಿ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನೋಡೋದಕ್ಕೆ ಒಂದು ಚಿಕ್ಕ ಚಟುವಟಿಕೆ ಮಾಡೋಣವಾ? ಬಾ.
ಇವತ್ತಿನ ಚಟುವಟಿಕೆಯಲ್ಲಿ ಸೌರಶಕ್ತಿ ಅಂದ್ರೆ ಸೂರ್ಯನ ಬೆಳಕನ್ನ ಬಳಸ್ಕೊಂಡು ಬಣ್ಣ ಬಣ್ಣದ ಕ್ರೇಯಾನ್ಸ್ಗಳಿಗೆ ಹೊಸ ರೂಪ ಕೊಡೋಣ. ಇದಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರೋದು ಅಂದ್ರೆ ಒನ್ ಸನಿ ಡೇ. ಅಂದ್ರೆ ಈ ಚಟುವಟಿಕೆಯನ್ನ ತುಂಬಾ ಬಿಸಿಲು ಬಂದ ದಿನ ಮಾಡೋಕೆ ಆಗತ್ತೆ. ಬೇರೆ ಏನೆಲ್ಲ ಬೇಕಪ್ಪ ಅಂದ್ರೆ ನಿಮ್ಮ ಹತ್ರ ಹಳೆಯ ಅಂದ್ರೆ ಬಳಸಿ ಬಳಸಿ ಪುಟ್ಟದಾಗಿರೋ ಕಲರ್ ಕಲರ್ ಕ್ರೇಯಾನ್ಸ್ಗಳಿರುತ್ತಲ್ವ, ಅದು ಒಂದು ಅಲ್ಯೂಮಿನಿಯಂ ಫಾಯಿಲ್, ಒನ್ ಪ್ಲೇಟ್ ಮತ್ತೆ ಒಂದು ಮೌಲ್ಡ್. ಈ ಮೌಲ್ಡ್ಗೆ ನೀವು ಅಡಿಗೆ ಮನೆಯಲ್ಲಿ ಬರ್ಫಿ ಕಟ್ ಮಾಡೋಕೆ ಹಾರ್ಟ್ ಅಥವಾ ಸ್ಟಾರ್ ಶೇಪ್ಗಳಲ್ಲಿ ಮೌಲ್ಡ್ ಬರುತ್ತಲ್ವ ಅದು, ಅಥವಾ ಒಂದು ದಪ್ಪದ ಬಳೆ, ಅಥವಾ ತೆಳ್ಳಗೆ ತಳ ಇರೋ ಒಂದು ಯಾವುದೇ ಆಕಾರದ ಪ್ಲೇಟ್ ಅಥವಾ ಪುಟ್ಟ ಬೌಲು. ಸಾಮಗ್ರಿಗಳೆಲ್ಲ ರೆಡಿನಾ? ಬನ್ನಿ ಎಕ್ಸ್ಪೆರಿಮೆಂಟ್ ಶುರು ಮಾಡೋಣ. ಮೊದಲಿಗೆ ಪ್ಲೇಟ್ನ ಮೇಲ್ಭಾಗಕ್ಕೆ ಫುಲ್ ಅಲ್ಯೂಮಿನಿಯಂ ಫಾಯಿಲನ್ನು ಸುತ್ತಿ, ಇದ್ರ ಮೇಲೆ ನೀವು ಸೆಲೆಕ್ಟ್ ಮಾಡಿರೋ ಮೌಲ್ಡನ್ನು ಇಡಿ. ಅದರಲ್ಲಿ ಬೇರೆ ಬೇರೆ ಕಲರ್ಸ್ ಕ್ರೇಯಾನ್ಸ್ಗಳಿರತ್ತಲ್ವ, ಅದನ್ನ ಚಿಕ್ಕ ಚಿಕ್ಕ ಪೀಸ್ಗಳು ಅಥವಾ ಪುಡಿ ಮಾಡಿ ಹಾಕಿ. ಚೆನ್ನಾಗಿ ಸೂರ್ಯನ ಬಿಸಿಲು ಬರೋ ಕಡೆ ಇಡಿ. ಈ ಅಲ್ಯೂಮಿನಿಯಂ ಫಾಯಿಲು ಸೂರ್ಯನಿಂದ ಬರೋ ಹೀಟನ್ನು ರಿಫ್ಲೆಕ್ಟ್ ಮಾಡಿ ಕ್ರೇಯಾನ್ಸ್ಗಳನ್ನ ಮೆಲ್ಟ್ ಆಗೋಕೆ ಸಹಾಯ ಮಾಡುತ್ತೆ. ಸುಮಾರು ಒಂದರಿಂದ ಎರಡು ಗಂಟೆ ಬೇಕಾಗ್ಬೋದು ಇದನ್ನ ಮಾಡೋದಕ್ಕೆ. ಕ್ರೇಯಾನ್ಸ್ಗಳು ಮೆಲ್ಟ್ ಆಗೋದಕ್ಕೆ ಶುರುವಾದ ತಕ್ಷಣ ಅದನ್ನ ನೆರಳಿನ ಜಾಗಕ್ಕೆ ತಂದು ಕೂಲ್ ಮಾಡಿ. ಅದು ತಣ್ದ ನಂತರ ಎಲ್ಲ ಕಲರ್ ಮಿಕ್ಸ್ ಆಗಿರೋ ಕಲರ್ಫುಲ್ ಅಪ್ಸೈಕಲ್ಡ್ crayons ರೆಡಿ. ನೀವು ಮಾಡಿದ ಬಣ್ಣ ಬಣ್ಣದ ಹೊಸ ರೂಪದ ಕ್ರೇಯಾನ್ಸ್ ನೋಡೋದಕ್ಕೆ ನಾವು ಕಾಯ್ತಾ ಇರ್ತೀವಿ. ನಿಮ್ಮ ಸಲಹೆ ಅಭಿಪ್ರಾಯಗಳನ್ನ ಕಳಿಸೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.